ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇದು ಸೋಮೇಶ್ವರ ಬೀಚ್. ಇದು ಇವತ್ತು ಬೀಚಿಗೆ ಬಂದಿದ್ದೀನಿ. ಬೀಚ್ ನೋಡ್ರಿ, ಫಸ್ಟ್ ಕ್ಲಾಸಾಗಿ ಅಲೆ ಬರ್ತಾ ಇದೆ, ಅಲೆಗಳು ತುಂಬ ಇದೆ. ಒಳ್ಳೆ ಕ್ಲಿಯರ್ ಕಾಣ್ತಾ ಇದೆ ನೋಡಿ ಬೀಚು. ನೋಡಿ, ಇಷ್ಟು ನೀರು ಇರೋದಿಲ್ಲ, ಸುಮಾರು ಒಳಗಿರ್ತದೆ. ಈಗ ಮಳೆ ಇದ್ದ ಕಾರಣದಿಂದ ಒಳ್ಳೆ ನೀರಿದೆ ನೋಡಿ, ಎಲ್ಲ ಎಂಡ್ ತನಕ ಬಂದಿದೆ ನೀರು. ಇಲ್ಲಾಂದ್ರೆ ಇಷ್ಟು ನೀರೇ ಇರೋದಿಲ್ಲ. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ ನೋಡಿ.